ನನಗ್ ಗೊತ್ತೈತಿ, ನನಕಿಂತ ಪ್ರೀತಿ ಅಕ್ಕಿನ ಮ್ಯಾಗ ಐತಿ ನಿನಗ ತಂದ್.
ನಿನಗೂ ತಗೊಂಡಿನಿಲ್ ಸೀರೆ.
ಅಲ್ಲೆಲ್ ಸೀರಿ ಅಕ್ಕಿಗೆ ಎಟ್ಟ ರೊಕ್ಕ ಕೊಟ್ಟು ತಗೊಂಡಿಲ್ಲ, ನನಗ್ ಕಮ್ ರೊಕ್ಕ ಕೊಟ್ಟು ತಗೊಂಡಿನಿ.
ಈಗನು
माझं तर किती कम रेट आहे की कुठे जास्त रेट आहे?
ಆ ಜಾಸ್ತಿ ಜಾಸ್ತಿ ಬಂದ್ ನೋಡ್, ಮಾತು ಗೊತ್ತಾಗಲ್ಲ, ಈ ಕತ್ತಿ ಗೊತ್ತಾಗಲ್ಲ.
ಇಬ್ಬರಿಗೂ ಒಂದೇ ಸಮ ತಗೊಂಡಿನಿ, ಜಗಳ ಬ್ಯಾಡ್ರಿ, ಸುಮ್ ನಡ್ರಿ. ಏನ್ ಬರೇ ಇದೇ ಆಯ್ತಲ್ಲ ನಿಮ್ದು ಕೇಳೋದು ಇಬ್ಬರದು.
माझं काय लय नाही.
तुला बी तिथंच रेट तीच रेट आहे, तिला बी तीच रेट आहे.
कम आहे.
गप चल. ಬರೇ ಶಾಪಿಲ್ ತತ್ಲಾಪಾसून ओरडा लागले.
होय.
ಅಲ್ಲಿ ಹಿಡಿದು ಒದ್ರಾಡಕತ್ತೀರಿ.
ಏನತ್ತ?
ಇಬ್ರು ಒದ್ರಾಡಕತ್ತೀರಲ್ಲ.
ಮತ್ತ ಆಕಿ ಕಮ್ ರೇಟಿನ ಇಸ್ಕೊಡ್ಬೇಕಿಲ್ಲ ಸೀರಿ.
ಇಬ್ಬರಿಗೂ ಸಮಾನ ಕೊಡಿಸ್ಕೊಟ್ಟಿನ.
ಈಗ ನನ್ ಜೋಡಿ ಬಾನಿ.
ಇಲ್ಲ.
ನನ್ ಜೋಡಿ ಬಾ ಈಗ.
माझ्या संग.
ಕೈಗೆ ಮುರಿ.
ನನ್ ಜೋಡಿ ಬಾ ಅಂತ ಹೇಳ್ತಿನಿಲ್ಲ.
माझ्या संग.
ನನ್ ಜೋಡಿ ಬಾ. ಬಿಡು, ಕೈ ಬಿಡು, ಕೈ ಬಿಡು ನೀ. ನೋಡ ಹೇಳತ್ತೀನಿ ಈಗ.
ಇಬ್ರು ಬಿಡ್ರಿ, ನಡ್ರಿ.
माझ
ಬಿಡ್ರಿ, ನಡ್ರಿ.
ಬಾ, ನಿಂದ ಐತಿ ಮನ್ಯಾಗ.
ಏನಪ್ಪಾ, ಇಬ್ಬರಿಗೆ ಸಮ ಕೊಣಿಸ್ಕೊಟ್ಟಿನಿ ಅಂದ್ರೂ ಜಗಳ ಆಡ್ತಾರ. ಅಲ್ಲಿ ಹಿಡಿದು ಜಗಳ ಆಡ್ತ ಬಂದ್ರ ಈಗ ಮನ್ಯಾಗ ಏನ್ ಮಾಡ್ತಾರೋ ಇವರು.
ಬಾ ಇಲ್ಲಿ, ಇಲ್ಲಿ ಕುಂದ್ರ ಬಾ ಇಲ್ಲಿ. ಬಿಸ್ಲಾಗ ಬಂದ್ ಎಲ್ಲಾ ನನ್ ಮೇಕಪ್ ಎಲ್ಲಾ ಹಾಳಾಗ್ಬಿಡ್ತು.
ಯೋಗಿಲ್ಲ ಮೇಕಪ್ ಯಾಕೆ ಇದು ಮಾಡ್ತೇಟ?
ಹೌದ್, ಮತ್ತ ನಾನೇ ಚಂದ ಕಾಣ್ಬೇಕ ಅಕಿನ್ಕಿತ.
अच्छा।
ನೀನೇ ಚಂದ ಅದಿ ಹೇಳ.
समझ गया।
होय, लय लय दिखणी आहे तिला दिसायला, म्हणून आणलाय दुसरी.
तू पण देखणीच आहे की, तुला कोण नाही म्हणलं?
कुठं तिलाच आहे, तिलाच आहे म्हणतो तेव्हा बघितलं तेव्हा.
गप बस, दोघी बी शाने आहे तुम्ही. जा, पाणी आणतो जा.
ಏನತ್ತ? ಚೀಲ ಚೀಲ.
ನೀರ್ ತೊಂಬಾವ್ ಕುಡ್ಯಾಕ.
ಹಾ, ತಗೊಂಬರ್ತೀನಿ. ನಾ ತಂದಿದ್ದೆ ಕುಡಿಬೇಕಾ ನೀ?
ತೊಂಬಾವ್.
ಹಾ. ತಾಲಿ, ನಾ ಕುಡ್ತೀನಿ.
मी घेते.
ಎಲ್ಲಿ ನೀ? ತಗೋ, ನಿಂದ ಒಬ್ಬಕಿನ ಬಲ್ಲೆ ಐತಿ ಗ್ಲಾಸ್, ನಾನು ತಗೊಂಬರ್ತೀನಿ. ನೀ ಕುಡಿ.
माझं.
ಒಂದ್ ತೊಂಬ ಅಂದ್ರ ಎರಡ್ ಎರಡ್.
ನಾನು ಕುಡಿ. ನನ್ ಮ್ಯಾಲ್ ಪ್ರೀತಿ ತಂದ್ರ ಕುಡಿತೀನಿ. ನಾನು ಕುಡಿ, ತೆಗೆದು.
माझं प्याव.
ನಾನು ಕುಡಿ.
ಬಿಡ್ನಿ.
ನಾನು ಕುಡಿ, ಮೊದಲು ನಾನು ಕುಡಿ.
तुझं पेतो सोडा.
ಇಲ್ಲ, ಮೊದಲು ನಾನು ಕುಡಿ.
ಇಲ್ಲ.
ಇಲ್ಲ, ಮೊದಲು ನಾನು ಕುಡಿ.
ಕುಡಿತೀನಿ ಬಿಡ್ರಿ, ಇಬ್ಬರದು ಕುಡಿತೀನಿ, ಇಬ್ಬರದು.
ಕುಡಿ.
ಕುಡಿತೀನಿ.
ಕುಡಿ.
जा, पेतो जा तुम्ही. ನೀನು
नाही, पहिलं प्याव.
ಇಲ್ಲ, ಮೊದಲು ಕುಡಿ.
ಕುಡಿತೀನಿ ನಾ, ಹೋರ್.
ಕುಡಿ, ಮೊದಲು ಕುಡಿ.
ಕುಡಿತೀನಿ, ಕುಡಿತೀನಿ.
ಕುಡಿತೀನಿ. ಹಾ.
ಜಾ.
ही बी प्या.
ಏನಪ್ಪಾ ಇದು, ಯಪ್ಪ ಅಂದ್ರೆ.
ನೀರ್ ಕುಡ್ದಿ?
ಕುಡ್ದಿನ ನೀರ್ ನಿಂದು.
ಉಗುಳ ಅದು, ಉಗುಳ. ಹಾಕಿ ನೀರ್ ಕುಡ್ದಿದ್ ಉಗುಳ ಈ ಸದ್ದ.
ಇಬ್ಬರದು ಕುಡ್ದಿನ.
ಉಗುಳ, ಅಕ್ಕಿ ಕುಡಿಸಿದ ಉಗುಳ. ಇಲ್ಲಿಕಂದ್ರ ನಮ್ಮ ಅವ್ವನ ಮನಿಗ್ ಹೋಗ್ಬಿಡ್ತೀನಿ ನಾ.
माझं पाणी
ಉಗುಳ ಹಾಕಿ ನೀರ್. ಉಗುಳ ಈ ಸದ್ದ ಉಗುಳ, ಬಾಯಂದ ಉಗುಳ.
ಹ್ಯಾಂಗ ಒಳಗ್ ಹೋಗೈತಿ.
ಉಗುಳ್ತಿಲ್ಲ, ಮತ್ ಚಚ್ಮಾನೆ ಹೊಡಿತೀನಿ ನೋಡ್ ನಿಂದ.
ಹೋರ್, ನೀವು ಅಡ್ಗಿ ಮಾಡು ಹೋಗ್, ಹೇಳಿಲ್ಲ, ಅಡ್ಗಿ ಮಾಡು. ಬಾ, ಸ್ವಯಂಪಾಕ ದೌಡ್ ಕೊಟ್.
ಅಂತ ಹಣೆ ಬರಪ್ಪ ನಮ್ದು. ಒಂದ್ ತೊಗೊಂಬಾ ಅಂದ್ರ ಕೇಳಂಗಿಲ್ಲ ಮಾತ್, ತಂದ್ರ ಇಬ್ರು ಎರಡೆರಡು ತೊಗೊಂಬರ್ತಾರ. ಆಕಿನೂ ಕೇಳಂಗಿಲ್ಲ, ಈಕಿನೂ ಕೇಳಂಗಿಲ್ಲ. ಎಂತದಪ್ಪ ಇದು? ಯಪ್ಪ, ಊಟಾರ ಹೇಳೇನೀಗ, ಈಕಿನ್ ತಂದ್ರ ಆಕಿಗ್ ಸಿಟ್ಟ, ಆಕಿನ್ ತಂದ್ರ ಈಕಿನ್ ಸಿಟ್ಟ. ಈ ಇಬ್ರು ಊಟ ತಿನ್ನಿಸಿ ಏನ್ ಸತ್ ಗಿತ್ ಹೊಡಿತಾರೆ ನೋಡೀಗ, ಏನ್ ಮಾಡ್ತಾರ ಯಾಂಬಲ್ಲಿ. ಯಪ್ಪ, ಯಾಕಾರ ಎರಡು ಮದ್ವೆ ಆದ್ಯಪ್ಪ? ಈಕಿ ಇರ್ಲಾಕಾಗೆ ಈಕಿಗ್ ತೊಗೊಂಬಂದೆ. ಕಠಿಣ ಆಗ್ಬಿಡ್ತಪ್ಪ, ಇಬ್ರ ಕೈಯಾಗ ಸಿಕ್ಕ ನನ್ನ ಜೀವನ ಕಠಿಣ ಆಗ್ಬಿಟ್ಟೈತಿ. ಈ ಊಟ ತೊಗೊಂಬರಾಕ್ ಹೋಗ್ಯಾರ ಇಬ್ರು, ಏನ್ ತೊಗೊಂಬಂದ್ ತಿನ್ನಿಸ್ತಾರೋ ಏನ್ ಮಾಡ್ತಾರೋ ಅದೊಂದ್ ಚಿಂತೆ ಹತ್ತೈತಿ ನಂಗ್.
ಬಂದೇ ಬರ್ತಾವ ಓಡಿ ಓಡಿ ಓಡಿ. ನಾ ಹೇಳತ್ತೀನಿ ನೋಡ, ಈಗೆ ನನ್ನ ಗಂಡಗ್ ನಾ ಅಡಿಗೆ ಮಾಡ್ಕೊಡ್ತೀನಿ.
माझ्या नवऱ्याला मीच करणार.
ಎಲ್ಲಿ ಮಾಜಲ್ ಅವ್ರ ತಂದಿ? ಈಗ ನೋಡ್ರಿ ನೋಡ, ನಾ ಹೇಳತ್ತೀನಿ, ಮತ್ ನನ್ ತಲಿ BP ಏರ್ಸಾಕ್ ಹೋಗ್ಬೇಡ ಈಗೆ.
माझा नवरा आहे.
ಮಜಲ್ ನವರ ಎಲ್ಲಿ ನವರ ತಂದಿ?
हा.
ಹಾ, ನೀ ಇರ್ಲಾಕಾಗೆ ನನಗ್ ತಂದನಂದ್ರ, ನಿನ್ಕಿಂತ ಡಿಮಾಂಡ್ ನಂದೈತಿ. ಏನ್ ಈಗ?
नाही, नाही.
ನಿನ್ ತಲ್ಯಾಗ ಹಾಕಿ ಬಿಡ್ತೀನಿ ಸದ್ದ.
नाही, नाही. मी घालते ही डोक्यात चांगलं.
ಮೆಂಟಲ್ ಅದೀನಿ, ಮೆಂಟಲ್.
तू बी येडीच आहेस बाई.
ಮಾಜಲ್ ಅವರ, ಮಾಜಲ್ ಅವರ, ನವರ ಮಾರಿ. ನಾನು ಏನ್ ತೊಗೊಳತ್ತೀನಿ ಇನ್ ಕಾಲಾಗ ಪ್ಲೇಟ್ ತಗೊಳೋದ್ ಬಿಟ್ಟು.
मी केलं पहिला.
ಸರಿ, ನಾ ನಿನ್ ತಲ್ಯಾಗೆ ಹೊಡಿತೀನಿ ನೋಡ್, ನಾ ಹೇಳತ್ತೀನಿ ಈಗ.
मी केल्या. मारते मग, मी बी मारते मग.
ಏ, ಸರಿ.
सोड तू, सोड.
ಸರಿ.
मागणी येऊन तुझं दिमाग खाते म्हणजे ना.
ಸಾಯ್, ಹಾಕೊಂಡ್ ಸಾಯ್ ನೀ.
मी साय.
ನೀ ಸಾಯ್, ನೀನ ಸಾಯ್.
मर तिकडं तू.
ನೋಡ, ಮತ್ ಹೇಳತ್ತೀನಿ, ಮತ್ ನುಂಗುಸ್ಕೊಡ್ತೀನಿ. ಸರಿ, ಎಲ್ಲಿ ತಂದಿ?
मर तिकडं.
ನಡ, ಎಲ್ಲಿ ಮರ? ಮರ ಏನ್ ಪರ? ಹಾಕ್, ಹೆಂಗ್ ತಿತ್ತ ನೋಡ್ತೀನಿ ನಾನು. ಹಾಕ್, ಹಾಕ್ ನೀ. ಹಾ, ತಿನಸ್ ಕೊಡ್ಲಿಕ್ಕಂದ್ರ ಅವಾಗ ಕೇಳಿ. ನಡಿ, ನಡಿ, ಹಾಕೋ ನಡಿ. ಯಾರ್ ತಿತ್ತಾರ ನೋಡೇ ಬಿಡೋಣ. ನಿಂದ ನಂದ? ಇಲ್ಲ, ಅವ ಹೆಂಗ್ ತಿತ್ತ ನೋಡ್ತೀನಿ, ಅವ್ನ್ ತಲ್ಯಾಗ ಇಕ್ಕರ್ ಇಡ್ತೀನಿ. ತಿನ್. ನನಗ್ ಹೊಡೆದ್ ಬಂದಾಳಕಿ, ತಿನ್, ಹೆಂಗ್ ತಿತ್ತಿ ನೋಡ್ತೀನಿ ನಾನು.
माझं खावा.
ತಿನ್ನ, ತಿನ್ನ.
मी घ्या ते.
ಆಕಿ ಏನ್ ಮಾಡ್ಯಾಳ ಕೇಳ ನನಗ.
तिनं काय केलं सांगा बघू तिनं.
ನುಂಗುಸ್ ಕೊಟ್ಟಾಳ ನನಗ ಅಲ್ಲಿ. ಅಲ್ಲಿ ಕಿಚನ್ ರೂಮ್ದಾಗ ನನಗ್ ನುಂಗುಸ್ ಕೊಟ್ಟಾಳ ಆಕಿ. ನುಂಗುಸ್ ಕೊಟ್ಟಾಳ.
तिने मला मारले.
ತಿನ್ನಕಿ ಆಯ್ತ್, ತಿನ್ನಕಿ. ಆಕಿ ತಂದಿ ತಿನ್ಬೇಕು ನೀ ಈಗ.
माझं खावा पहिला तुम्ही.
ತಿನ್ನಿ.
तिनं मला मोठे मला मारले तिनं ती.
राहू दे, काय होत मग?
काय राहू दे, तिला काय होतं काय सांभाळून घ्यावं?
सांभाळून घ्यावं जरा.
तिने मारते तेव्हा.
ತಿನ್ನ, ಅಕ್ಕಿ ತಂದಿ ತಿತ್ತಿ.
ನೀವು ಜರ ಸಂಭಾಳ್ಸಿ.
ಅಕ್ಕಿ ತಂದಿ ತಿತ್ತಿ ನೀ.
ಇಬ್ಬರದು ತಿತ್ತಿನ ಸುಮ್ಮನೆ.
ಅಕ್ಕಿ ತಿನ್ನೋದಿಲ್ಲ.
माझं खावा पहिला तुम्ही.
ನಾನ್ ತಿನ್ಬೇಕಷ್ಟೇ.
माझं खावा, माझं म्हणजे माझं खावा. पहिले मी आहे ना, माझं खावा.
ಮಾಜಾ ಅಂಗಡ್ಯಾಗ ಸಿಗ್ತೈತಿ ಹೋಗ್ ಮಾಜಾ. ಇಲ್ಲೆಲ್ ಬರ್ತೈತಿ ನಿನಗ್ ಮಾಜಾ?
ತಿನ್ನಾಕಿ ತಂದಿ ತಿನ್ ನೋಡೋಣ.
ಎರಡು ತಿಂತೀನಿ.
ಯಾಡು ನಿನ್ ತಿಲಾಕ್ ಕೈ ಇರ್ಬೇಕಲ್ಲ, ಆಕಿನ್ ಪ್ಲೇಟ್ ಹಿಡ್ದಾರ ನೋಡ. ನಿನ್ ಕೈನೇ ಇರೋದಿಲ್ಲ, ಕೈನೇ ಮುರಿತೀನಿ ನಿಂದು.
ಕೈ ಮುರಿದ್ರು ಹೆಂಗ್ ಊಟ ಮಾಡ್ಲೇನ?
ನಂದ್ ಪ್ಲೇಟ್ ಊಟ ಮಾಡು.
मी डोकंच फोडते नाही खाल्लं तर.
ಹಾ.
ಏನತ್ತ ಬೊಗುಣಿಲೆ ಹೊಡಿತಾತ?
ಡೋಕ ಪೂರ್ತಿ ಮತ್ ಜೀವನ್ ಕಸಗರು.
ಬೊಗುಣಿಲೆ ಹೊಡಿತಾತ?
ತಲಿ ಹೊಡಿತಾಳತ್ತಕಿ.
ಅಕ್ಕಿ ನಿನ್ ತಲೆ ಹೊಡಿತಾತ?
ಹೆಂಗ್ ಇಬ್ಬರು ನಡುವ ನಾ ಏನ್ ಮಾಡ್ಲೆ? ಊಟ ಮಾಡ್ಲೆ ಬೇಡ?
ಅಕ್ಕಿ ತಲಿ ಹೊಡದ್ರ ತಿಳ್ಕೊ, ನಾನ್ ನಿನ್ ಕಾಲೇ ಮುರಿತೀನಿ ಅಕ್ಕಿನ್ ತಿಂದಂದ್ರ.
ಹಾ. ಕಾಲ್ ಮುರಿದ್ರು ಹ್ಯಾಂಗ ಅಂತ?
ಏನ್ ಹ್ಯಾಂಗಂತ?
ಮನ್ಯಾಗ ಕುಂದ್ರಲೆ ಕಾಲ್ ಮುರಿದ್ರು.
ಹೌದ್ ಮತ್ತ ಆಕಿನ್ ಪ್ಲೇಟ್ ಮುಟ್ಟಿದ್ರ ನಿನ್ ಕೈನೂ ಇರೋದಿಲ್ಲ, ಕಾಲ್ನೂ ಇರೋದಿಲ್ಲ.
ಆಕಿ ಮತ್ ನೀನು ಹಂಗನ ಕಾಲ್ ಕೈ ಮುರಿತೇನಾಕತ್ತಿ, ಹ್ಯಾಂಗ್ ಮಾಡ್ಲೆ ನಾ ಈಗ?
ಆಕಿ ಬರೀ ತಲಿ ಹೊಡಿತಿರ್ಬೇಕ, ಆಕಿನ್ ಪ್ಲೇಟ್ ಮುಟ್ರ ನೋಡ ನಿನ್ ಕಾಲ್ನು ಇರೋದಿಲ್ಲ. ತಿನ್ನ, ನನ್ ಪ್ಲೇಟ್ ತಿನ್ನ ನಡಿ.
मी पाय मोडतीये.
ಈ ಕಾಲ್ ಮುರಿತೀನಿ ಅಂತಾಳ, ನೀ ಕೈ ಮುರಿತೀನಿ ಅಂತಾಳ, ಹ್ಯಾಂಗಿದು?
ನೋಡ, ನನ್ ಸೀಟ್ ತರ್ಸಾಕ್ ಹೋಗ್ಬೇಡ ಈಗ, ನನ್ BP ಏರ್ತಾ ತಿಳ್ಕೊ.
पहिला माझं खावा तुम्ही, पहिला माझं खावा.
ಏನ್ ಸುತ್ತಾಕೋಬೇಕು ಇಬ್ಬರು ನಡಬಾರಕ
ನಡಿ ತಿನ್ನ.
खावा.
ತಿನ್ನ
ಯಾರ್?
ತಿನ್ನ, ನಂದು ತಿನ್ನ, ತೆಗಿಯದ ಪ್ಲೇಟ್ ಇಡೋಲೆ.
माझं पहिलं खायचं, पहिला मी आहे ना, माझं खायचं पहिला.
ಆಯ್ತಾಯ್ತ, ನನ್ ಬಿಟ್ಟಿರ್ತೀನಿ, ನನ್ ಬಿಟ್ಟಿರ್ತಿ.
ನೀನು ಬೇಕ, ಅಕ್ಕಿನೂ ಬೇಕ.
ಯಾರ್ ಬೇಕ್ ಫಸ್ಟ್? ಯಾರ್ ಬೇಕ್? ಅಕ್ಕಿ ಬೇಕ ನಾ ಬೇಕ?
ನೀನು ಬೇಕು.
फर्स्ट मी आहे, फर्स्ट मी खायची म्हणा.
ಹಾ ಹಾ, ಫಸ್ಟ್ ಫಸ್ಟ್.
तू बी पाहिजे, तिने पाहिजे, दोघांना दोघीच पाहिजे.
ते मला माहित. माझं खायचं पहिला.
ಅಕ್ಕಿ ಮಾಜಾ ಆತ ನೋಡ, ತಂದ್ರೆ ಕುಡ್ ಹೋಗುನ್ ಬಾಟ್ಲಿ. ಕುಡ ಸಾಯ್ಲಿ ಅಲ್ಲಿ.
माझा आला. माझा आला की ನಂದು ತಗೋ ಅಂತಾಳ ಮೊದಲ.
ಅಕ್ಕಿನ ಪ್ಲೇಟ್ ತಗೋತ ತಗೊಲ್ಲ, ತಿನ್ನಲ್ಲ ಮತ್ತ. ಕೈ ಇರ್ತಾವಿಲ್ಲ ನೋಡ್ಲ.
ಮತ್ತೇನು ಇಬ್ರು ಇದ್ರ ಕೈ ಕೈ ತೆಗಿತಂತ, ಈ ಕಡೆ ಕಾಲ್ ತೆಗಿತಂತ, ಹ್ಯಾಂಗ್ ತಿನ್ಲಾನ?
ತಿನ್, ನಂದ್ ಪ್ಲೇಟ್ ತಿನ್.
ನಿಂದು ತಿಂತೀನಿ, ಇದು ಬಿ ಖಾತು.
ಹಂಗೆ ಕಲಸ್ದೆ ಅದು?
ಇಬ್ಬರದು ಮಿಕ್ಸ್ ಮಾಡಿಲ್ಲ.
ಹೋ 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 ಹೋ, ಅಂದ್ರ ಆಕಿನ್ ಸಂಸಾರಿ ಅದಿನೇನ?
ಇಬ್ಬರದು ತಿಂತೀನಿ.
ಇಲ್ಲ, ಆಕಿನ್ ಸಂಸಾರಿ ಮಾಡ್ದಲ್ಲ ನನಗ್ ನೀ.
ಅವ ಸರಿ ಅಲ್ಲ, ಇಬ್ರು ಅದೇ ಕೊಟ್ಟಿರಂದ್ರೆ ಇಬ್ಬರು.
ನೀ ಹೆಂಗ್ ಮಿಕ್ಸ್ ಮಾಡ್ದೆ ಅದು? ಆಕಿನ್ ಜೋಡಿ ನೀ ಹೆಂಗ್ ಮಿಕ್ಸ್ ಮಾಡ್ದೆ?
ನಿಮ್ ಅಕ್ಕಿನೂ ಕೊಟ್ಟಾಳ.
ತಿನ್ಬೇಡ ನೀ ಇದನ್ನು, ಅದನ್ನು ತಿನ್ಬೇಡ. ಉಪಾಸಿ ಸಾಯಿನಿ, ತಿನ್ನಾಕ್ ಹೋಗ್ಬೇಡ, ಅಕ್ಕಿದು ತಿನ್ನಾಕ್ ಹೋಗ್ಬೇಡ.
ಏನ್ ಮಾಡ್ಲಪ್ಪ, ಅಕ್ಕಿನ ತಿಂದ್ರ ಅಕ್ಕಿನ ಸಿಟ್ಟ, ಅಕ್ಕಿನ ತಿಂದ್ರ ಇಕ್ಕಿನ ಸಿಟ್ಟ, ಏನ್ ಮಾಡ್ಬೇಕು?
कन्नडमध्ये काय म्हणाली तिनं कन्नडमध्ये?
ಊಟನು. तिनं काय म्हणते?
मग काय म्हणली तिनं? झटक्यान ठेवून गेली की मग.
तुझ्या समाज समोर ही नाही म्हणून आणले तिने.
हा, मग मी तिच्या समान आहे काय मग?
ऐसं का रागाला जाते?
तिच्या समान आहे मी, मग तू उपाशीच बस.
ಹೊಡಿತಾರೆ ನೋಡಿ ಈಗ ಏನ್ ಮಾಡ್ತಾರ ಯಾಂಬಲ್ಲಿ. ಒಮ್ಮೆ ಬೇಕಿಗೆ ತರ್ಲೇನು?
ಈಕಿದ ಕೈ ಹೊಡಿತೀನಿ ಅಂತ ಹೇಳ, ಅಕ್ಕಿದ ಕೈ ಮುಗಿತೀನಿ ಅಂತ ಹೇಳ. ಈಗ ಅಕ್ಕಿ ಮೂರನೇದ ಅಕ್ಕಿ ಬಂದ್ರ ನನ್ ಜೀವಾನೇ ತಗೊಂಡ್ ಬಿಡ್ತಾಳ. ಮಾಡಪ್ಪ. ಯಾಕ ತಾಳಿ ನೋಡ್ಕೋತ ಕೂತಿಯಲ್ಲ?
ಆ ತೆಗ್ಯಾಂಗ ಅನ್ಸಾತಿ, ತೆಗಿಲೇನ?
ಯಾಕ?
ಏನ್ ಯಾಕ? ಮತ್ ನನ್ ಮ್ಯಾಲ್ ಪ್ರೀತಿದೇ ಐತಿ ನಿನಗ.
ನಿನ್ನ ಮ್ಯಾಲ ಪ್ರೀತಿ ಇಲ್ಲ ಅಂತ ಯಾರು ಹೇಳ್ಯಾರ?
ಹಾ, ಎಟ್ ಕೇಳತಿಲ್ಲ ಹೇಳ್ತೀನಿ ಮಾತ ಕೇಳ ಹೋಗ್ಲಾ.
ನಿನಗೂ ಅಟ್ಟೆ ಪ್ರೀತಿ ಮಾಡ್ತೀನಿ.
ಇಲ್ಯಾಕ್ ಬಂದಿ ರಂಬಸಾಕ್ ಮತ್ತ?
ಆಕಿನೂ ದೊಡ್ಡ ಅದಾಳ, ಆಕಿನ್ಗಿಂತ ಹೆಚ್ಚು ನಿನಗೆ ಪ್ರೀತಿ ಮಾಡ್ತೀನ.
ಓಹೋ, ಎಟ್ ಪ್ರೀತಿ ಮಾಡ್ತಿ ನೋಡ್ದಲ್ಲ ಹೊರಗ. ನಾ ತಂದಿದ್ ನಾಷ್ಟಾ ತಿಂದೇನಿ.
ಮತ್ ಇಬ್ಬರದು ತಗೊಂದಿನಿಲ್ಲ.
ಇಬ್ಬರ್ದು ಸಮ ಸರಿ.
ಹ್ಞೂ, ಮತ್ತ ಸಮ ಸರಿನೇ. ಮತ್ತ ಇಬ್ಬರಿಗೂ ಸಮ ಇಟ್ರನೇ ಇದು ಆಕೈತಿ.
ಆಯ್ತು
ನೀವು ಇಬ್ರು ಜಗಳಾಡ್ತೀರಿ, ಮತ್ ಜಗಳಾಡಿ ನನಗ್ ಮುದ್ದಿ ಮಾಡ್ತೀರಿ.
ಆಯ್ತ, ಸಮ ಸರಿ ಏನ್ ಇಡಾಕ್ ಹೋಗ್ಬೇಡ. ನಾ ನಮ್ಮವ್ವ ನಮ್ಮ ಅಪ್ಪನ ಮನಿಗ್ ಹೋಗ್ತೀನಿ, ಅಕ್ಕಿನ ಜೋಡಿನೇ ಇರು ನೀ.
ಇಲ್ಲ, ಹೋಗ್ಬೇಡ. ಎದಕ್ ಹೋತಿ?
ಎದಕ್ ಹೋತಿ? ನೀ ಮಾಡಿದಕ್ಕ ಆ ಸೀರೆ ಅಂಗಡ್ಯಾಗು ಹಂಗೆ ಮಾಡ್ದಿ. ಇರ್ಲೆ ತಂದೆ ಮನಿಗ್ ಬರೋಣ ನಾ ತಂದಿ ತಿತ್ತಿ ಅಂತ ನಾ ಆಸೆ ಪಟ್ರ ಹಾ ಇಬ್ಬರ್ದು ಮಿಕ್ಸ್ ಮಾಡ್ತಿ ಇಬ್ಬರ್ದು.
ಈಗ ಇಬ್ರು ನನ್ನ ಕಣ್ ಇದ್ದಂಗ. ಒಂದ್ ಕಣ್ ಹೋದ್ರ ಒಂದ್ ಕಣ್ ನಡ್ಯಂಗಿಲ್ಲ, ಇಬ್ರು ಬೇಕೇ.
ನಿನ್ಮೇಲೆ ಎರಡ್ ಕಣ್ಣದಾವ, ನಾಲ್ಕ್ ಕಣ್ಣದಾವ ನೀನು.
ಎಲ್ಲದಾವ ನಾಲ್ಕು ಕಣ್ಣು?
ಚಶ್ಮಾ ಹಾಕೊಂಡಿಲ್ಲ, ಅದೊಂದ್ ಎರಡ್ ಹಿಡಿ.
ಅದು ಯಾಕೆ ಹಿಡಿತಿ?
ಹಾ ಮತ್ತ
ನಾ ನಿಮ್ದು ಹೇಳಾಕತ್ತೀನ.
ನಮ್ದೇನ್ ಹೇಳ್ತಿ ನೋಡ, ನನ್ಗ ಆಗೋದಿಲ್ಲ ಆಕಿನ್ ಜೋಡಿ ಇರ್ಲಾಕ. ಒಂದು ನಾರ್ ಇರ್ಬೇಕ್ ಈ ಮನ್ಯಾಗ, ಒಂದ್ ಅಕ್ಕಿರ ಇರ್ಬೇಕ.
ಇಲ್ಲ, ಇಬ್ರು ಇರೋದು.
ನಾ ಇರೋದ
ಹಿಂಗ್ಯಾಕೆ ಸಿಟ್ಟಿ ಬರ್ತಿ? ಎಟ್ಟಾದ್ರ ನೀನೇ ನನ್ನ ಮುದ್ದಿನ
अबे साले।
ಏನ್ ಮುದ್ದಿನ?
ಹೇಳ್ತಿದಿ.
ಹಾ,
ಪ್ರೀತಿ ನಿನಗೆ ಹೆಚ್ಚು ಮಾಡ್ತೀನ, ಹಿಂಗ್ಯಾಕೆ ಮಾಡ್ತೀನಿ?
ಇದೇ ಮಾತ್ ಅಕ್ಕಿನ ಮುಂದೆ ಹೇಳ್ಬೇಕಲ್ಲ ನೀ.
ಅದೇ ಅಲ್ಲ, ಮತ್ತೆ ನಿನ್ ಬಲ್ಲಿ ಹೇಳಿದ್ರೆ ನಕ್ಕಿನ ಮೇಲೆ ಎಲ್ಲ ಒಂದೇ.
ಹಾ, ಅದೇ ಹೇಳತಿಲ್ಲ ನಿನಗ.
ಮತ್ತ
ನನ್ನ ಪ್ರೀತಿ ಮಾಡೋದು ಆಕಿನ ಮುಂದಿದ್ದಾಗ ಹೇಳ್ಬೇಕಿಲ್ಲ.
ಆಯ್ತು ಹೇಳ, ಪ್ರೀತಿ ನಿನ್ನೆ ಮಾಡ್ತೀನ, ಆಕಿಗೆ ಅಂಬಸ್ಬೇಕು. ಹಾ.
ಅಕ್ಕಿ ರಂಬಸ್ತಿ ಹಂಗಾದ್ರ ಅಕ್ಕಿ ಸುಮ್ ಮಾಡ್ತೀನ?
ಹ್ಞೂ ಹ್ಞೂ ಈಗ ಆಕಿನೂ ಇದು ಮಾಡ್ಬೇಕು, ನಿನಗೂ ಹೇಳ್ಬೇಕಲ್ಲ. ಹಂಗೆ ಹಂಗೆ ಆಕಿನ ಮುಂದೆ ಅನ್ನಕ್ ಬರ್ತೈತಿ?
ನಾಟಕ ಮಾಡ್ತೇನೆ ಆಕಿನ ಮುಂದ?
ಹ್ಞೂ, ಮಾಡ್ಬೇಕು.
ನೋಡ, ಕರೆ ಹೇಳ, ನನ್ ಮೇಲೆ ಪ್ರೀತಿ ಐತಿಲ್ಲ, ಆಕಿನ ಮ್ಯಾಲ ಇಲ್ಲಿಲ್ಲ.
ಹೇ, ಖರೇನ ಹೇಳಾಕತ್ತೀನಿ ನಾ. ಯಾಕೆ? ಹಾ, ನಿನ್ನ ಮೇಲೆ ಪ್ರೀತಿ ಐತಿ. ಏ, ಭಾಳ ಅಂದ್ರೆ ಪ್ರೀತಿ ನಿನ್ನ ಮೇಲೆ ಐತಿ.
ಮತ್ ದೂರ ಇರೋದು ಆಕಿನ ನಿಂದ.
ಆಯ್ತು ಆಯ್ತು. ಹಾಂ ಹಾಂ ಹ್ಞೂ, ಹಿಂಗ್ಯಾಕೆ ಮಾಡ್ತೀನಿ?
ಆಯ್ತ ಹೋಗು. ಇರ್ಲಿ ಹೋಗು.
ಹಾಂ, ಬರ್ಲ್ಯಾ?
ಹ್ಮ್, ಹೇಳ ಆಕಿಗೆ.
ಹಾಂ, ಹೇಳ್ತೀನಿ ನಾನು.
ಹಾ, ಮತ್ ನೋಡ, ಮತ್ತ ಮನೆ ಬಿಟ್ಟೆ ಹೋತಿನ.
ಹಾಂ ಹಾಂ. ಏ, ನಿನ್ನ ಮೇಲೆ ಐತಿ ನನ್ನ ಪ್ರೀತಿ ಭಾಳ.
ಹ್ಮ್ ಹ್ಮ್.
ಹಾಂ, ಆಯ್ತು.
ನೋಡಿಲ್ಲ, ಇಟ್ಟೆ ಮಸ್ಕ ಹಚ್ಚಿ ಒಂದೇಕಿನ ಕಡೆ ಹೋದಿ ತಲ್ಯಾಗ ಇಟ್ಕೊ ಮೊದಲ, ನಾ ಏನ್ ಮಾಡ್ತೀನಿ ಅನ್ನೋದು.
ಹ್ಞೂ, ಹಂಗೆ ಆಯ್ತು. ಹ್ಞೂ, ಹೌದು ನೋಡ, ಆಯ್ತು.
ಹಾ, ಹೋಗ, ಊಟ ಮಾಡಿ ಹೋಗು.
ಹ್ಞೂ.
ಬಂದಾನಿಲ್ ರಮ್ಸ್ಕೊತ್ ಅಟ್ಟೆ ಮಸ್ಕ ಹಚ್ಚಿ ನೈಸ್ ಮಾಡಿ ಹೊಲಕ್ ಬಂದಾನ. ನಾನು ನೋಡ್ತೀನಿ ಎಷ್ಟ್ ಪ್ರೀತಿ ಅದಿ ನನ್ ಮ್ಯಾಲ ತಂದ್. ಇರ್ಲಿ ಹೋಲ ತಂದ ನಿನ್ ಮಾರಿ ನೋಡಿ ಗಪ್ ಕೂತೀನಿ. ಇಬ್ರಿಗೆ ನೋಡ್ದೆ ನಂದ್ ಅವತಾರ ತಾಳ್ಬೇಕಾತಿತ್ ನಾ. ಎಷ್ಟಾದ್ರೂ ಆಕಿನೂ ಹೆಂಡ್ತಿದಾಳ, ನಾಯಿಗಿಟ್ಟು ಓವರ್ ಮಾಡಾತೀನಿ. ಇಲ್ಲ ಇಲ್ಲ ಇಲ್ಲ, ನನ್ ಜಾಗ ನನಗೇ ಬೇಕ, ನಾ ಬಿಟ್ಕೊಡೋ ಮಗಳೇ ಅಲ್ಲ. ಅವ ಅಟ್ಟೆ ನಾ ಇಟ್ಟೆ. ಅಕ್ಕಿ ಜಾಸ್ತಿ ಓವರ್ ಮಾಡ್ಲತ್ತನಂದ್ರ ಆಕಿನ ಮನಿ ಬಿಟ್ಟೆ ಓಡಿಸ್ತೀನಿ ಇಲ್ಲಿದು.
सोना, काय झालं? रुसली की माझ्यावर? का रागाला जाऊ नको तसं. तुझ्यावर बी तेवढंच प्रेम करते मी. हा, असं रागाला गेलं तर कसं ते?
सोना म्हणाला आता इतके उशीर तिथं रमसून येऊ ना. हा.
तुझ्यावर बी प्रेम आहे सांगितलं, असं का करते?
हा, होय होय. हाय.
तसं करू नको. हा.
प्रेम आहे म्हणून.
तुला लय जीव करते मी, असं करू नको. लय म्हणजे लय जीव करते तुझं.
जीव केलास तर दुसरी आली नसती.
काय दुसरी आली नसती? तिने बी तसं तेवढीच चांगली आहे, तू बी तसंच आहे.
होय होय.
तसं करू नको.
तसं करू नको. आता तिकडच जा, कशाला आला इथं माया लावायला? इतके उशीर तिच्यापाशीच बसला होता ना, जाऊ ना. हा मग.
मग तुला बी तेवढंच माया कर.
तुला बी काय मला एवढा माया करतो सांगतोय काय तर.
नाही, तुला बी करते. तसं करू नको.
नाही नाही, जा तिकडं.
नाही, तसं काय रागाला येते?
जा, तिच्याकडे झालंय हे आहे नाही, तिनं चांगली आहे नाही. म्हणूनच आणणार नाही दुसरी.
कोण चांगलं? तुला बी तेवढंच करते, तिला बी तेवढंच प्रेम करते.
नाही, मला काय जा.
तसं समजून घेऊ नको.
तसं समजून घेऊ नको म्हणून. समजून घेतलं असतं तर मग अशी बसली नसती अजून एक येऊन घरात.
नाही, तसं करू नको.
नाही नाही, सर तिकडं, जा तिकडं.
नाही. तुला तेवढंच प्रेम करते मी.
सर तिकडं, जा तिच्याकडं.
तसं कर, ती तसं समजू नको ते. तिला उगत तिला प्रेम करतो नाटक तिला असं समजू नको तू.
नाटक.
प्रेम तुलाच करते मी.
हा.
तुझ्यासाठी हातात काम करू लागते म्हणून घेऊन आलोय तिला. तू का तसं समजते?
होय,
तसं समजू नको. हा हा.
ನೀವಟ್ ರಾಣಿಗತ್ಲೆ ಇರ್ಬೇಕು ನನಗ.
हम्म. तू राणीगतच राहावा का?
होय.
हा.
हा. राणीगत राहावं मी.
तू समजून घे जरा.
काय समजून घेऊ?
तिनं बी राहते, तू राहते, समजून घेऊन सांभाळून घेऊन जावा.
हा, होय होय. आणि तिला भांडणं करते ती.
नाही, तिने काय, तिला बी तेवढंच तुला करतो मी.
भांडणं करते तिनं बी, मला शिवाय देते तिनं बी.
राहू दे, नाटक करते मी तिच्या संगत तेवढं नाटक. तेवढं बी समजत नाही तुला.
नाटक.
प्रेम करायचं सगळं तुलाच करते मी. हा, नाटक समजत नाही तुला. तू बी तसंच कर.
हा, जा.
हा.
मी बी तसंच करते.
तसंच करत राहा. हा? झालं नाही?
हम्म.
हा, हा. सोनू, असंच असंच राहतो. हा हे?
हा, तिथं सगळं लळा लावून इकडं आलाय माया लावायला. मला माहीतच होत नाही म्हणून वेडी समजलाय मला. मी कशाला हे करू, समजून घेऊ? राणी राणी म्हणतोय. मी पहिल्यापासूनच आले, राणी मीच आहे. आणि काय राणी राणी म्हणून सांगतोय काय माहित मला.
ಯಪ್ಪ, ಇಬ್ಬರಿಗೂ ರಂಸಿನಿ, ಆಕಿಗೂ ರಂಸಿನಿ, ಆಕಿಗೂ ರಂಸಿನಿ, ಇಬ್ರು ಶಾಂತ ಅದಾರ ಈಗ. ನಮ್ದು ನಾವು ನಾನೇ ತಗೊಂಡ್ ಊಟ ಮಾಡ್ತೀನಿ. ಇವು ಇಬ್ರು ಇಬ್ರು ಹೆಂಡ್ರಿ ಎಂದೂ ಆಗ್ಬ್ಯಾಡ್ದಪ್ಪ. ನೋಡ್ರಪ್ಪ, ಒಂದೇ ಲಗ್ನ ಆಗ್ರಿ, ಯಾರ್ ಲಗ್ನ ಆಗಾಕ್ ಹೋಗ್ಬ್ಯಾಡ್ರಿ. ನನ್ನ ಪರಿಸ್ಥಿತಿ ನೋಡ್ರಿ ಇಲ್ಲಿ ಹೆಂಗಾಗೈತಿ. ಹಾ, ಒಬ್ನೇ ತಗೊಂಡ್ ತಿನ್ನಾಕತ್ತೀನಿ ನೋಡ್ರಿ ಇಲ್ಲಿ. ಈ ಪರಿಸ್ಥಿತಿ ಬರಬಾರ್ದು. ಒಬ್ಬಾಕಿಗೆ ಲಗ್ನ ಮಾಡ್ಕೊಂಡು ಒಬ್ಬಾಕಿಗೆ ಸಂಸಾರ ಮಾಡ್ಕೊಂಡ್ ಚಲೋ ತಂಗಿ ಇರ್ರಿ. ಯಾರ್ದು ಎಂದೂ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಅಂದ್ ನೋಡ್ರಿ ಇಲ್ಲಿ ಪರಿಸ್ಥಿತಿ ಹೆಂಗೈತಿ ನೋಡ್ರಿ. ಇದೇ ಪರಿಸ್ಥಿತಿ ನಿಮಗೂ ಬರ್ತೈತಿ, ಹಂಗ ಮಾಡಾಕ್ ಹೋಗ್ಬ್ಯಾಡ್ರಿ.
ಎಲ್ಲರಿಗೆ ನನ್ನ ನಮಸ್ಕಾರಗಳು. ನಾನ್ ನಿಮ್ಮ ವೈಶಾಲಿ ಬಿಜಾಪುರ ಅಂತ. ಇವತ್ತು ಎಲ್ಲಿ ಬಂದೇವಂದ್ರ Vichitra Dancer channel. ಇದೆಂತ ಚಾನಲ್ ರೀ? Vichitra Dancer YouTube.